ಇಡೀ ದೇಶದಲ್ಲಿ ಮೆಟ್ರೋ ಚಾಲಕರಿಗೆ ಒಂದು ಬೆಲೆ ಆದರೆ ನಮ್ಮ ರಾಜ್ಯದಲ್ಲಿ ಮಾತ್ರ ಮೆಟ್ರೋ ಚಾಲಕರಿಗೆ ಒಂದು ದುಬಾರಿ ರೇಟನ್ನು ಫಿಕ್ಸ್ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು ಅಥವಾ ಇನ್ಯಾವ ರೀತಿ ಇದನ್ನು ವರ್ಣಿಸಬೇಕು ನನಗೆ ಅರ್ಥ ಆಗೋದಿಲ್ಲ. ಯಾಕೆಂದರೆ ಒಂದು ಕಡೆ ಡೆಲ್ಲಿ ಇರ್ಬೋದು, ಮುಂಬೈ ಇರ್ಬೋದು, ಹೈದರಾಬಾದ್ ಇರ್ಬೋದು, ಚೆನ್ನೈ ಇರ್ಬೋದು, ಜೊತೆಯಲ್ಲಿ ಇವತ್ತು ಬೆಂಗಳೂರು. ಒಂದು ಸಣ್ಣದಾಗೆ ಓದ್ ಹೇಳಲಿಕ್ಕೆ ಬಯಸ್ತೇನೆ ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ. ಬೆಂಗಳೂರಿನಲ್ಲಿ ಮಿನಿಮಮ್ ಆ್ಯಂಡ್ ಮ್ಯಾಕ್ಸಿಮಮ್ ಫೇರ್ ಅಂದರೆ ಅಪ್ರಾಕ್ಸಿಮೇಟ್ ಮ್ಯಾಕ್ಸಿಮಮ್ ಡಿಸ್ಟೆನ್ಸ್ ಏನಿದೆ ಅದ್ರ ಪ್ರಕಾರವಾಗಿ ಮಾತನಾಡೋದಾದರೆ ಮಿನಿಮಮ್ ಫೇರ್ ಬಂದು ಹತ್ತು ರೂಪಾಯಿ, ಮ್ಯಾಕ್ಸಿಮಮ್ ಫೇರು ತೊಂಬತ್ತು ರೂಪಾಯಿ. ಅಂದರೆ ಆ ಒಂದು ಮ್ಯಾಕ್ಸಿಮಮ್ ಬೆಸ್ಟ್ ಕನೆಕ್ಟಿವಿಟಿ ಏನು ಕೊಟ್ಟಿದ್ದಾರೆ ಇಲ್ಲಿವರೆಗೂ ಆಗಿರ್ತಕ್ಕಂಥ ಮೆಟ್ರೋ ಸರ್ವಿಸಸ್ ಲೈನಿಂಗ್ ಏನಾಗಿದೆ ನಲವತ್ತೈದರಿಂದ ಐವತ್ತು ಕಿಲೋಮೀಟ್ರು ಟ್ರಾವೆಲ್ ಆಗ್ಬೋದು ನೀವು. This is the maximum distance which they have covered. ಇನ್ನು ಡೆಲ್ಲಿ ವಿಚಾರಕ್ಕೆ ಬಂದರೆ ಅಫ್ಕೋರ್ಸ್ ಮಿನಿಮಮ್ ಫೇರ್ ಎಲ್ಲ ಕಡೆ ಹತ್ತು ರೂಪಾಯಿ ಇದೆ. ಮ್ಯಾಕ್ಸಿಮಮ್ ಫೇರ್ ಬಂದು ಎಲ್ಲ ರಾಜ್ಯಗಳಲ್ಲೂ, ಡೆಲ್ಲಿ ತಗೊಳ್ಳಿ, ಚೆನ್ನೈ ತಗೊಳ್ಳಿ, ಹೈದರಾಬಾದ್ ತಗೊಳ್ಳಿ, ಮುಂಬೈ ತಗೊಳ್ಳಿ, ಅರವತ್ತು ರೂಪಾಯಿ ಇದೆ. ಅವರ ಡಿಸ್ಟೆನ್ಸ್ ಬಂದು ಸೆವೆಂಟಿ ಪ್ಲಸ್ ಕಿಲೋಮೀಟರ್ಸ್ ಇದೆ, ಐವತ್ನಾಲ್ಕಿದೆ, ಎಪ್ಪತ್ತೊಂದು ಕಿಲೋಮೀಟರ್ ಇದೆ ಇನ್ನೊಂದು ರಾಜ್ಯದಲ್ಲಿ, ಮೂವತ್ತೈದು ಕಿಲೋಮೀಟರ್ ಒಂದು ರಾಜ್ಯದಲ್ಲಿದೆ. ಅಂದರೆ ಇದನ್ನೆಲ್ಲ ನೋಡಿದಾಗ ಅತ್ಯಂತ ದುಬಾರಿ ದರವನ್ನು ಬೆಂಗಳೂರು ನಗರದ ನಾಗರಿಕರ ಮೇಲೆ ಇವತ್ತು ಮೆಟ್ರೋ ಮೂಲಕ ಈ ರಾಜ್ಯ ಸರ್ಕಾರ ಒಂದು ರೇಟನ್ನು ನಿಗದಿ ಮಾಡಿ ಒಂದು ರೀತಿ ಹಗಲ್ ದರೋಡೆ ಮಾಡ್ತಕ್ಕಂಥದ್ದಕ್ಕೆ ಪ್ರಯತ್ನವನ್ನು ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸ್ಪಷ್ಟ. ಕಳೆದ ಒಂದು ಮೂರ್ನಾಲ್ಕು ದಿನಗಳಿಂದನೂ ಮಾಧ್ಯಮದಲ್ಲಿ ಮೆಟ್ರೋ ಬೆಲೆ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹುಶಃ ಅದು ಒಂಬತ್ತನೇ ತಾರೀಕು ಈಗಾಗಲೇ ರಾಜ್ಯ ಸರ್ಕಾರ ಒಂದು ತೀರ್ಮಾನ ತಗೊಂಡಿದೆ. ಮೆಟ್ರೋ ಬೆಲೆ ಏರಿಕೆ ಮಾಡಬೇಕು, ದರ ಏರಿಸಬೇಕು ಅಂತಕ್ಕಂಥ ತೀರ್ಮಾನವೂ ತಗೊಂಡಾಗಿದೆ, ದಿಟ್ಟವಾದಂಥ ಹೆಜ್ಜೆನೂ ಇಟ್ಟಿದೆ. Already B M R C L ಕಡೆಯಿಂದ ಅದು ಸ್ಪಷ್ಟವೂ ಕೂಡ ಪಡಿಸಿದ್ದಾರೆ. ಸೊ ನನಗೆ ಎಲ್ಲೋ ಒಂದು ಕಡೆ ಒಳಗಡೆ ಇದು ನನ್ನ ಒಂದು ಅಂಡರ್ಸ್ಟ್ಯಾಂಡಿಂಗ್ಗೆ ನಾನು ಅರ್ಥ ಮಾಡ್ಕೊಳ್ಬೇಕು, ಏನಾಗ್ತಾ ಇದೆ ಇದ್ರ ಒಳಗಡೆ ಅಂತಕ್ಕಂಥ ಒಂದು ವಿಚಾರವನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಾಗ ಒಂದು ಎಪ್ಪತ್ನಾಲ್ಕು ಪುಟಗಳ ಈ ಒಂದು ಪುಸ್ತಕ ಇವತ್ತೇನು ನಾನು ತೊಗೊಂಡು ಬಂದಿದ್ದೀನಿ. ಸೆವೆಂಟಿ ಫೋರ್ ಪೇಜಸ್ ಇದೆ ಇದರಲ್ಲಿ, ಎಪ್ಪತ್ನಾಲ್ಕು ಪುಟಗಳಿದೆ. ಇದರಲ್ಲಿ ಒಂದಷ್ಟು ಅಂಶಗಳು ಓದ್ಕೊಂಡಿದ್ದೀನಿ, ಅಧ್ಯಯನ ಮಾಡಿದ್ದೀನಿ, ತಿಳ್ಕೊಂಡಿದ್ದೀನಿ. ಈಗ ಒಂದು ಈ ಸಂದರ್ಭದಲ್ಲಿ Fare fixation committee F F C ಅಂತ ನಾವೇನು ಕರಿತೀವಿ, ಅವರು ಒಂದು ವರದಿಯನ್ನ B M R C L ಕಡೆಯಿಂದ ಒಂದು ತಯಾರು ಮಾಡ್ತಾರೆ. ಇದು ಸಾರ್ವಜನಿಕರಿಗೂ ಕೂಡ ಇದನ್ನ ಈ ಒಂದು ವರದಿ ಏನು ಮಾಡಿದ್ದಾರೆ, ಈ ರಿಪೋರ್ಟನ್ನ ಇದನ್ನ ಹೊರಗಡೆ ಇಡ್ತಕ್ಕಂಥ ಒಂದು ಕೆಲಸ ಮಾಡಬೇಕಾಗಿತ್ತು.
Public domain.
Of course public ಪ್ಲಾಟ್ಫಾರ್ಮ್ಸಲ್ಲಿ ಇದನ್ನ ಶೇರ್ ಮಾಡಬೇಕಾಗಿತ್ತು. ಯಾಕೆಂದರೆ ಇದು ಯಾವುದು ಕೂಡ ಏನು ಇಂಟರ್ನಲ್ ಡಾಕ್ಯುಮೆಂಟ್ ಆಗಿ ಸರ್ಕಾರ ಇಟ್ಕೊಳ್ತಕ್ಕಂಥ ಡಾಕ್ಯುಮೆಂಟೇಶನ್ ಏನಲ್ಲ ಇದು. ಸಾರ್ವಜನಿಕರ ಹಿತಾಸಕ್ತಿಗೆ ಮಾಡಿರ್ತಕ್ಕಂಥ ಎಫ್ ಎಫ್ ಸಿ ಕಡೆಯಿಂದ ಬಂದಿರುವಂಥ ರಿಪೋರ್ಟ್ ಏನಿದೆ, ಇದನ್ನ ಸಾರ್ವಜನಿಕ ವಲಯದಲ್ಲಿ ಪಬ್ಲಿಕ್ ಡೊಮೇನ್ನಲ್ಲಿ ಇಡ್ತಕ್ಕಂಥ ಒಂದು ಪ್ರಯತ್ನ ಮಾಡಬೇಕಾಗಿತ್ತು. ಅದು ಅವ್ರ ಕರ್ತವ್ಯ. ಆದರೆ ಇದಾಗಲಿಲ್ಲ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.